ಓಂ ತತ್ಸತ್ ಪರಬ್ರಹ್ಮನೇ ನಮಃ. ದತ್ತವಾಡ ಶ್ರೀ ಸದ್ಗುರು ಬಾಬಾ ಮಹಾರಾಜರವರ ಚರಿತಾಮೃತವು 22ನೆಯ ಅಧ್ಯಾಯ. ಸೂಚನೆ: ಮಿರಜಿ ಗ್ರಾಮದಲ್ಲಿರ್ಪ ಬೋಡಸ ಪರಮ ಮನೆತನದವರು ಕೊಟ್ಟಿಹ. ಬರಹವನ್ನಿದರಲ್ಲಿ ಕ್ರಮದಿಂದೆಲ್ಲ ಬರೆದಿಹೆವು. ಬಹುವಾಚಕ ಮಹಾಶಯರೇ, ಹಿಂದಿನ ಅಧ್ಯಾಯದಲ್ಲಿ ಶ್ರೀ ಬಾಬಾ ಮಹಾರಾಜರು ಮುಸಲ್ಮಾನಿ ಮಲ್ಲಾಪುರದ ಲಿಂಗನಗೌಡರಿಗೆ ಸೆರೆಮನೆಯಲ್ಲಿ ಪ್ರಕಟರಾಗಿ ಅವನನ್ನು ಪೊರೆದು ಅದೃಶ್ಯರಾದದ್ದು ಮತ್ತು ಗೌಡರಿಗೆ ಶಿವಷಡಕ್ಷರಿ ಮಂತ್ರವನ್ನು ಉಪದೇಶಿಸಿದ್ದು, ಬಳಿಕ malleshi ಎಂಬ ಬಾಲಕನನ್ನು ಉದ್ಧರಿಸಿದ್ದು ಮುಂತಾದ ಮಹಿಮೆಗಳನ್ನು ಕೇಳಿದ್ದರಲ್ಲವೇ? ಮುಂದಿನ ಕಥಾಭಾಗವನ್ನು ಶ್ರದ್ಧೆಯಿಂದ ಕೇಳಿರಿ. ಇದು ಮಿರ್ಜಿಯವರು ಬರೆದುಕೊಟ್ಟ ಲೇಖನವು. ಯಾವಜೀವಂ ತ್ರಯೋವಂದ್ಯ ವೇದಾಂತೋ ಗುರುರೀಶ್ವರಂ ಅದಂ ಜ್ಞಾನಾಪ್ತಯೇ ಪಶ್ಚಾತ್ ಕೃತಜ್ಞತೌ ನಿರ್ವರ್ತಯೇ. ನಾವು ಮಿರ್ಜಿ ನಿವಾಸಿಗಳಾದ ಬರ್ವೆ ಬೋಡಸ್ ಮನೆತನದವರು ಪರಮ ಭಾಗ್ಯವಂತರೆಂದು ತಿಳಿಯುತ್ತೇವೆ. ಇದರಿಂದ ನಮ್ಮ ಮನೆತನಕ್ಕೆ ಧನ, ಧಾನ್ಯ, ಭೂಮಿ, ಸೀಮೆ ಮೊದಲಾದ ಐಹಿಕ ಸಂಪತ್ತು ಹೆಚ್ಚಾಗಿದೆ ಅಂತಲ್ಲ. ಆದರೂ ನಾವು ಭಾಗ್ಯವಂತರಿದ್ದೇವೆ. ಯಾಕೆಂದರೆ ಭಾಗ್ಯೇತರಿ ನೋಹೆ ಧನಪುತ್ರ ದಾರ ನಿಕಟವಾಸಬರ ಸಂತಾಪಾಯಿ ಎಂಬ ತುಕಾರಾಮ ಮಹಾರಾಜರ ವಚನದಂತೆ ಧನ, ಸತಿ, ಸುತಾದಿಯರು ಸಂಪತ್ತಲ್ಲ, ಸತ್ಪುರುಷರ ಸಹವಾಸವೇ ಪರಮ ಸಂಪತ್ತು. ಸತ್ಪುರುಷರ ಚರಣರಜ ಸಾನ್ನಿಧ್ಯವು ನಮ್ಮ ಮನೆತನಕ್ಕೆ ಲಭಿಸುತ್ತದೆ. ಭಾಗ್ಯಾಚೇನಿ ಬಡಸೆ ಉದ್ಯೋಗಾಚೆ ಮೀಸೆ ಸಮೃದ್ಧಿಜಾತ ಅಪೈಸೆ ಗರ್ ರಿಗ್. ಭಾಗ್ಯಾನುಸಾರ ಭೋಗವು, ಉದ್ಯೋಗಾನುಸಾರ ಸಂಪತ್ತು ತಾನಾಗಿ ಸಮೃದ್ಧಿಗೊಂಡು ಮನೆಗೆ ನಡೆದುಕೊಂಡು ಬರುತ್ತೇವೆ ಎಂದು ಜ್ಞಾನೇಶ್ವರ ಮಹಾರಾಜರಾದರೂ ಹೇಳಿದ್ದಾರೆ. ಸದ್ಗುರುಗಳ ಪ್ರಾಪ್ತಿಯ ಸಲುವಾಗಿ ಮಾಡಬೇಕಾದ ಕಷ್ಟ ಪರಂಪರೆಗಳನ್ನು ಲಕ್ಷಿಸಿರಿ. ಕಾಯಿಕ, ವಾಚಿಕ, ಮಾನಸಿಕ ಜಪವು, ನಿಷ್ಕಾಮ ಹಾಗೂ ವಿಹಿತ ಕರ್ಮಾನುಷ್ಠಾನ, ಇಂದ್ರಿಯ ದಮನ ಮೊದಲಾದ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಆದರೆ ನಮ್ಮ ಕಡೆಯಿಂದ ಈ ಜನ್ಮದಲ್ಲಿ ಇಂಥವೇನೂ ಆಗಿಲ್ಲ. ಆದರೂ ಜನ್ಮ ಜನ್ಮಾಂತರದ ಅಥವಾ ಹಿರಿಯರ ಪುಣ್ಯ ಪ್ರಭಾವದಿಂದಲೇ ತುಕಾಮನೆ ಮಜ ನ ಗಡತಾ ಸೇವಾ ಪೂರ್ವ ಪುಣ್ಯ ಟೇವಾ ವಡವಾಲ ಎಂಬ ತುಕಾರಾಮರ ವಚನದಂತೆ ನಮಗೆ ದೊರೆತಿದೆ. ನಾವು ಒಂದು ದುಡ್ಡಿನ ಕಾರ್ಡು ಹಾಕಿ ಒಬ್ಬ ಮಹಾಪುರುಷರನ್ನು ಆಮಂತ್ರಿಸಿದೆವು. ಕೂಡಲೇ ಅವರು ನಮ್ಮ ಮನೆಯನ್ನು ಹುಡುಕುತ್ತಾ ಬಂದು ಬಿಟ್ಟರು. ನಮ್ಮ ಹುಡುಗಾಟಿಕೆಯೂ ಸಹ ನಿಷ್ಕಾಮ ತಪಶ್ಚರ್ಯದ ಫಲವೂ ದೊರೆಯಿತು ಹಾಗೂ ನಮ್ಮ ಭಾಗ್ಯವೇ ನಮ್ಮನ್ನು ಲಜ್ಜೆಗೊಳಿಸಿತು. ಶ್ರೀಮದತ್ತ ವಾಡಕರ್ ಬಾಬಾ ಮಹಾರಾಜರು ನಮ್ಮ ಮನೆಗೆ ಬರಲು ಯಾರು ಕಾರಣರಾದರು? ಈ ಬಗ್ಗೆ ರಮ್ಯ ಇತಿಹಾಸ ಈ ರೀತಿ ಇದೆ. ಪ್ರಸ್ತುತ ಲೇಖಕರ ಸೋದರತ್ತೆಯವರಾದ ಬರ್ವೆ ಮನೆತನದ ಪಿಲಕ ಪರಾಂಜಪೆ ಉರ್ಫ್ ಸರಸ್ವತಿಬಾಯಿ ಇವರು ಶ್ರೀ ಸದ್ಗುರು ಬಾಬಾರವರ ಪರಿಚಯಕ್ಕೆ ನಿಮಿತ್ತರಾದರು. ಈ ಭಾಗದಲ್ಲಿ ಮೊದಲು ಪ್ಲೇಗ್ ಬಂದದ್ದು ಸನ್ 1898ನೇ ಇಸ್ವಿ, ಅಂದರೆ ಶಕೆ 1820ರಲ್ಲಿ. ಈ ಪಿಡುಗು ಬೇನೆಗೆ ಇಡೀ ಕುಟುಂಬವೇ ಆಹುತಿಯಾಗುತ್ತಿದೆಯೆಂಬುದು ಈಗಿನ ಹಿರಿಯರ ಲಕ್ಷ್ಯದಲ್ಲಿರಬಹುದು. ಆಗ ಆಕೆಯ ತಮ್ಮಂದಿರಾದ ದತ್ತಾತ್ರೇಯ ಬರವೆ, ಶ್ರೀಪಾದ ಬರವೆ, ಗೋಪಾಲ್ ಬೊಡಸ್ ಈ ಮೂವರು ಪ್ಲೇಗ್ ಬೇನೆಯಿಂದ ಬಳಲುತ್ತಿದ್ದರು. ಅವರು ಆ ಬೇನೆಯಿಂದ ಉಳಿಯಬೇಕೆಂದು ಅಕ್ಕನ ಇಚ್ಛೆ ಇರುವುದು ಸ್ವಾಭಾವಿಕವು. ಆ ಹೊತ್ತಿನಲ್ಲಿ ಆ ಪುಣ್ಯವಂತಳು ದೇವರಲ್ಲಿ ಬಂದು ಅಪೂರ್ವ ಸಂಕಲ್ಪ ಮಾಡಿದ್ದೇನೆಂದರೆ, ನನ್ನ ಈ ಮೂವರು ತಮ್ಮಂದಿರು ಉಳಿದರೆ ಪರಮಾರ್ಥವನ್ನು ಸಾಧಿಸುವ ಸಲುವಾಗಿಯೇ ಈ ಬೇನೆಯಿಂದ ಉಳಿಯಲಿ, ಅವರು ಬದುಕಿದರೆ ಅವರಿಗೆ ಶ್ರೀ ಬಾಬಾ ಮಹಾರಾಜರ ದರ್ಶನ ಮಾಡಿಸುವೆನು. ಆ ಸಂಕಲ್ಪದಂತೆ ಈ ಮೂವರು ಬದುಕಿದರು. ಇನ್ನು ಆ ಸಂಕಲ್ಪವನ್ನು ಪೂರ್ಣಗೊಳಿಸುವುದೆಂತು ಎಂದು ಆಲೋಚಿಸುತ್ತಾ ಆ ಮೂವರು ತಮ್ಮಂದಿರ ಸ್ವಭಾವಗಳು ಬೇರೆ ಬೇರೆ. ಒಬ್ಬರು ಪಂಡಿತರು, ಇನ್ನೊಬ್ಬರು ಚಿಕಿತ್ಸಕರು, ಮತ್ತೊಬ್ಬರು ಆಚಾರ ಸಂಪನ್ನರು. ಮೇಲಾಗಿ ವೈದಿಕ ಮನೆತನವಿದ್ದ ಮೂಲಕ ಬ್ರಾಹ್ಮಣತ್ವದ ಬಗ್ಗೆ ತುಂಬ ಆದರವು ಅಭಿಮಾನವೂ ಅವರಿಗೆ ಇತ್ತು. ಆದರೆ ಈಗ ಯಾವ ಮಹಾಪುರುಷರ ಸಮಾಗಮ ಮಾಡಿಸಬೇಕಾಗಿರುವುದೋ ಅವರು ನಿರಕ್ಷರರು ಹಾಗೂ ಲಿಂಗಾಯತರು, ಐಟ್ಬಾಜ್ ಮತ್ತು ಇಬ್ಬರು ಹೆಂಡಂದಿರಿಂದ ಕೂಡಿದ ಪ್ರಾಪಂಚಿಕರಾಗಿದ್ದರು. ನಿಜವಾಗಿ ನೋಡಿದರೆ ಬ್ರಹ್ಮವಿದ್ಯೆಗೂ ಮತ್ತು ಸಾಕ್ಷರತೆ, ಜಾತಿ, ಭಾವಿಕತನ ಹಾಗೂ ಸನ್ಯಾಸಿ ವೇಷ ಮೊದಲಾದವುಗಳಿಗೂ ಬೆಂಕಿ ಹೊಗೆಗಳಂತೆ ಸಾಹಚರ್ಯ ಸಂಬಂಧವಿರುವುದಿಲ್ಲ. ಯಾಕೆಂದರೆ ಸ್ಲೋಗುಣ ಪೂಜಾಸ್ಥಾನಂ ಗುಣಿಷು ನಚಲಿಂಗಂ ನಚವಯ ಎಂಬುದೇ ಸತ್ಯವು. ಆದರೆ ಲೋಕದಲ್ಲಿ ಬ್ರಹ್ಮಾಚರಣೆಗೆ ಹೆಚ್ಚಿಗೆ ಮಹತ್ವ ರೂಢಿಯಲ್ಲಿ ಬಂದಿದೆ.
ಅದರಿಂದ ಈ ಸಾಧ್ವಿಯು ಒಬ್ಬೊಬ್ಬರನ್ನೇ ಕರೆದು ಸದ್ಗುರುಗಳು ಹೇಗೆ ಇರಬೇಕು ಎಂದು ಕೇಳಿದಳು. ಆಗ ಗುರು ಹಿರಿಯವರು ಭಾಗವತ್ ಪಂಡಿತರೂ ಆದ ದತ್ತೋಪಂತರು ಶಾಬ್ದೇ ಪರೇಚ ನಿಷ್ಣಾತಂ ಬ್ರಹ್ಮನು ಪಶಮಾಶ್ರಯಂ ಎಂಬ ಭಾಗವತ ಶ್ಲೋಕದಂತೆಯೂ ಮತ್ತು ಜೇ ವೇದಾಚೆ ಅಭ್ಯಂತರಿ ತೇ ಕಾಡೋಣಿ ಅಪತ್ಯಾಪರಿ ಶಿಷ್ಯಶ್ರವಣಿ ಕವಳಬರಿ ಉದಾರವಚನೆ ಎಂಬ ಸಮರ್ಥ ರಾಮದಾಸರ ವಚನದಂತೆ ಸದ್ಗುರುಗಳು ಇರಬೇಕು ಎಂದರು. ಎರಡನೆಯವರಾದ ಶ್ರೀ ಪತ್ರಾಯರು ಅಕಾಮಹತ ಇರಬೇಕು. ಅಂದರೆ ಬುವಾಬಾಜಿ, ಮೋಹಕ ಮಾತುಗಳಿಂದಲೂ ಡಾಂಬಿಕ ಆಚಾರದಿಂದಲೂ ಶಿಷ್ಯರ ಧನ ಹರಣ ಮಾಡುವರಿದ್ದು ಶಿಷ್ಯರ ಚಿತ್ತಪಹಾಕರಿರಬೇಕು ಎಂದರು. ಮೂರನೆಯವರಾದ ಗೋಪಾಲರಾಯರು ಹಾಗೂ ಅವರ ದತ್ತಕ ತಾಯಿಯವರಾದ ಆನಂದಬಾಯಿಯವರು ಸಂಶಯ ನಿವಾರಕರಿರಬೇಕು ಎಂದರು. ಈ ಪ್ರಕಾರ ವೇದಶಾಸ್ತ್ರ ಸಮ್ಮತವಾದ ಲಕ್ಷಣಗಳನ್ನು ಕೇಳಿಕೊಂಡು ಮತ್ತು ಆ ಸಾಧ್ವಿಯು ಸಾವಧಾನದಿಂದ ಕೇಳಿದ್ದೇನೆಂದರೆ, ಆ ಸದ್ಗುರುಗಳು ಯಾವ ಜಾತಿಯವರಿರಬೇಕು ಎಂದು ಕೇಳಿದಳು. ಚೆನ್ನಾಗಿ ಓದಿಕೊಂಡವರಾದ ಆ ಮೂವರು ಬಂಧುಗಳು ಚಾಂಡೋಲೋಸ್ತು ಸತೋದ್ವಿಜೋಸ್ತು ಗುರುರಿತ್ತೇಷ ಮನೀಷಾಮಂ ಎಂದು ಶ್ರೀ ಶಂಕರಾಚಾರ್ಯರು ಎಂದಿರುವರೆಂದ ಮೇಲೆ ಹೊಲೆಯನಿದ್ದರೂ ಇರಬಹುದು ಎಂದು ಹೇಳಿದರು. ಯಾಕೆಂದರೆ ಕುರುಡ ಬ್ರಾಹ್ಮಣನು ಹೋಗುವಾಗ ಮುಂದಿರುವ ತಗ್ಗಿನ ಸೂಚನೆಯನ್ನು ಒಬ್ಬ ಹೊಲೆಯನು ಸೂಚಿಸಿದರೂ ಸರ್ವಮಾನ್ಯವಿದೆ ಅಲ್ಲವೇ? ಎಲೆ ರಾಮನೇ, ವರಂ ಶರಾವಹಸ್ತೇನ ಚಂಡಾಲಾಗಾರ ವಿತಿಷು ಭಿಕ್ಷಾರ್ಥ ಮಟನಂ ರಾಮ ನ ಮೌರ್ಖ್ಯಹತ ಜೀವಿತಂ ಎಂದು ವಸಿಷ್ಠರಾದರೂ ರಾಮಚಂದ್ರನಿಗೆ ಹೇಳಿದ್ದಾರೆ. ಈ ಬಂಧುಗಳ ಈ ರೀತಿಯ ನಿಶ್ಚಯವನ್ನು ಕೇಳಿ ಆ ಅಕ್ಕನಿಗೆ ಎಷ್ಟೋ ಆನಂದವಾಗಿರಕ್ಕಿಲ್ಲ. ಶ್ರೀಗಳ ದಿವ್ಯತೆಯ ಪ್ರತೀತಿಯು ಅವಳಿಗೆ ನನ್ನ ಅತ್ತೆಯ ಮನೆಯಲ್ಲಿಯೇ ಆಗಿತ್ತು. ಆಕೆಯ ಮೈದುನರಾದ ವಿರಕ್ತ ಶಿರೋಮಣಿ ಹರಿಬುವಾ ಪರಾಂಜಪೆಯವರು ಶ್ರೀ ಬಾಬಾ ಮಹಾರಾಜರ ಅನುಗ್ರಹದಿಂದಲೇ ಕೃತರಾದುದನ್ನು ಆಕೆಯು ಪ್ರತ್ಯಕ್ಷ ಕಂಡಿದ್ದಳು. ಆಕೆಯ ಮೈದುನರ ಸ್ವಭಾವವು ಸಿಟ್ಟಿನದಿದ್ದರೂ ಹಾಗೂ ತಾನು ವಿಧವಾ ಸ್ಥಿತಿಯಲ್ಲಿದ್ದರೂ ಅಣ್ಣ ತಮ್ಮಂದಿರನ್ನು ಬಿಟ್ಟು ಅತ್ತೆಯ ಮನೆಯಲ್ಲೇ ನಿಂತು ಆತ್ಮಚಿಂತನ ಮಾಡುತ್ತಿರುವುದೇ ತನ್ನ ಜೀವಿತ ಸಾಧನವೆಂದು ಆಕೆಯು ನಿಶ್ಚಯಿಸಿದ್ದಳು. ಆಗ ಅವಳು ದತ್ವಾಡದ ಶ್ರೀ ಬಾಬಾರವರಿಗೆ ಬೇಗನೆ ಪತ್ರ ಬರೆಯಲು ಹೇಳಿದರು.
ಶ್ರೀ ಗೋಪಾಲರಾಯರು ಪತ್ರ ಬರೆಯಲು ಪ್ರಾರಂಭಿಸಿದರು. ಆದರೆ ಏನು ಬರೆಯಬೇಕೆಂಬುದೇ ಹೊಳೆಯಲೊಲ್ಲದು. ಸದ್ಗುರು ಎಂದು ಬರೆಯಬೇಕೆಂದರೆ ಇನ್ನೂ ಶಿಷ್ಯ ಸಂಬಂಧವಾಗಿಲ್ಲ. ರಾ ರಾ ಎಂದು ಬರೆಯಬೇಕೆಂದರೆ ಅಯೋಗ್ಯವೆನಿಸುತ್ತಿತ್ತು. ಚಾಂಗದೇವನು ಜ್ಞಾನೇಶ್ವರನಿಗೆ, ನೀನೋ ಮನಸ್ಸು ಅಥವಾ ಮನಸ್ಸನ್ನು ಅರಿಯುವವನು ನೀನು ಎಂದು ವಿಚಾರಿಸಹತ್ತಿದರು. ಮಾಜೆ ಮರಾಠಿಯಾಚೆಯೇ ನಗರಿ ಬ್ರಹ್ಮವಿದ್ಯಾಚ ಸುಕಾಳ ಕರಿ ಎಂಬ ಜ್ಞಾನೇಶ್ವರರ ವಾಕ್ಯದಂತೆ ನಮ್ಮ ಮನೆತನದ ಸ್ಥಿತಿಯಾಯಿತು. ಶ್ರೀ ಬಾಬಾ ಮಹಾರಾಜರು ಬಂದ ಕೂಡಲೇ ಅವರ ದರ್ಶನಾರ್ಥವಾಗಿ ನೆರೆಹೊರೆಯವರು ಬಂದರು. ದರ್ಶನ ಸಮಾರಂಭವು ಒಳ್ಳೆಯ ವಿಜೃಂಭಣೆಯಿಂದ ಸಾಗಬೇಕೆಂದು ಊರೊಳಗಿನ ಕೆಲವು ಪ್ರಮುಖ ಜನರಿಗೆ ನಾವು ಆಮಂತ್ರಣ ಕೊಟ್ಟಿದ್ದೆವು. ಇದು ಬಾಬಾರವರಿಗೆ ತಿಳಿದ ಕೂಡಲೇ ಅವರು ಗಟ್ಟಿಯಾಗಿ ನಿಷ್ಠುರದಿಂದ, ನನ್ನ ಕೀರ್ತಿಯು ಬೆಳೆಯಬೇಕೆಂದು ನಿಮಗೆ ಅನಿಸುತ್ತಿದ್ದರೆ ಇದೇ ನನ್ನ ಕೊನೆಯ ಭೇಟಿ ಎಂದು ತಿಳಿಯಿರಿ ಎಂದು ಹೇಳಿದರು. ಅಕಾಮಹತ್ ಇದ್ದಕ್ಕಿದ್ದಂತೆ ಬೇರೆ ಯಾವುದಿದೆ? ನಿಜವಾಗಿಯೂ ನಾವು ಭಾಗ್ಯಶಾಲಿಗಳು. ತದ್ವಿದ್ಧಿ ಪ್ರಾಣಪಾತೇನ ಪರಿಪ್ರಶ್ನೇನ ಸೇವೆಯ ಎಂಬ ಗೀತವಚನದಂತೆ ನಾವು ಯಥಾಶಕ್ತಿ ಆಚರಿಸಿದೆವು.
ಕೇಳಿದ ನಂತರವೇ ಉಪದೇಶಿಸುವುದು. ಆದರೆ ಮಾತೃಭಾವಿ ಗುರುನಾಥರು ಪ್ರಥಮ ನಾವು ಪ್ರಶ್ನೆ ಮಾಡುವ ದಾರಿಯನ್ನೇ ನೋಡಲಿಲ್ಲ ಹಾಗೂ ನಮ್ಮಿಂದ ಸೇವೆಯನ್ನು ಮಾಡಿಸಿಕೊಳ್ಳಲು ಸಹ ಬಯಸಲಿಲ್ಲ. ಆದರೆ ತಾವೇ ಹೇಳಲು ಆರಂಭಿಸಿದರು. ನಮ್ಮ ಯಾವ ಯೋಗ್ಯತೆಯನ್ನು ಅವರು ಕಂಡುರೆಂಬುದು ಅವರಿಗೆ ಗೊತ್ತು. ವಾದ ಖಂಡನಾತ್ಮಕ ಸಂವಾದವು ಪ್ರಾರಂಭವಾಯಿತು. ಬಾಬಾ: ದತ್ತೋಪಂತರೇ, ಸತ್ಯ ನುಡಿಯುತ್ತೇನೆಂದು ದೇವರ ಆಣೆಯನ್ನು ಮಾಡಿರಿ. ಬಾಬಾ: ನಿನ್ನ ಹೆಸರೇನು? ದತ್ತೋಪಂತ: ನನ್ನ ಹೆಸರು ದತ್ತೋಪಂತ. ಬಾಬಾ: ನಿನಗೆ ಈ ಹೆಸರು ಎಂದಿನಿಂದ ಬಂದಿದೆ? ದತ್ತೋಪಂತ: 35 ವರ್ಷಗಳಿಂದ ಬಂದಿದೆ. ಬಾಬಾ: ಈ ನಿನ್ನ ಹೆಸರು ಎಷ್ಟು ದಿವಸ ಉಳಿಯುವುದು? ದತ್ತೋಪಂತ: ಸಾಯುವ ತನಕ ಉಳಿಯುವುದು. ಬಾಬಾ: ಈ ಹೆಸರು ಇಡುವುದಕ್ಕಿಂತ ಮೊದಲು ನಿನಗೆ ಯಾವ ಹೆಸರಿತ್ತು? ದತ್ತೋಪಂತ: ಆಗ ನನಗೆ ಯಾವ ಹೆಸರು ಇದ್ದಿಲ್ಲ. ಬಾಬಾ: ದೇಹ ನಾಶವಾದ ಮೇಲೆ ಯಾವ ಹೆಸರು ಉಳಿಯುವುದು? ಆಮೇಲೆ ಯಾವ ಹೆಸರು ಉಳಿಯುವುದಿಲ್ಲ. ಬಾಬಾ: ಮೊದಲು ಹೆಸರು ಇದ್ದಿದ್ದಿಲ್ಲವೋ ಅಥವಾ ನೀನು ಇದ್ದಿದ್ದಿಲ್ಲವೋ? ದತ್ತೋಪಂತ: ಮೊದಲ ಹೆಸರು ಇದ್ದಿಲ್ಲ, ಆದರೆ ನಾಮ ಮಾತ್ರ ಇದ್ದೇ ಇದ್ದೇನು. ಬಾಬಾ: ಅಂದರೆ ಮೂಲದಲ್ಲಿ ಹೆಸರು ಇದ್ದಿದ್ದಿಲ್ಲ, ನಂತರ ಯಾರೋ ಇಟ್ಟಿರುವರು, ಮುಂದೆಯೂ ಹೆಸರು ಉಳಿಯುವುದಿಲ್ಲವೇ? ದತ್ತು: ಹೌದು. ಬಾಬಾ: ಈಗ ಈ ಹೆಸರು ನಿನ್ನದೋ ಅಥವಾ ದೇಹದ್ದೋ? ದತ್ತೋಪಂತ: ನನ್ನ ದೇಹದ್ದು. ಬಾಬಾ: ಹಾಗಾದರೆ ಮೊದಲು ಆಣೆ ಮಾಡಿ, ನನ್ನ ಹೆಸರು ದತ್ತೋಪಂತರೆಂದು ಯಾಕೆ ಹೇಳಿದಿರಿ? ದತ್ತೋಪಂತ: ನಾನು ತಪ್ಪಿದೆನು. ಬಾಬಾ: ಇರಲಿ, ಮನಸ್ಸಿಗೆ ಹಚ್ಚಿಕೊಳ್ಳಬೇಡ, ಎಲ್ಲರೂ ತಪ್ಪುತ್ತಾರೆ. ದೇಹದಲ್ಲಿ ಅಹಂಭಾವ ತಾಳದೆ ಯಾವ ವೈದಿಕ ವ್ಯವಹಾರವೂ ಕೂಡ ಸಂಭವಿಸಲಾರದು. ಇನ್ನು ಮುಂದೆ ತಪ್ಪಬೇಡ. ನೀನು ಎಲ್ಲಿ ಇರುವಿ? ದತ್ತೋಪಂತ: ಇದು ನಾನು ಇಲ್ಲೇ ಇರುವೆನು. ಬಾಬಾ: ಎಲ್ಲ ಅದು ನಿನ್ನ ದೇಹವಲ್ಲವೇ? ದತ್ತೋಪಂತ: ಹೌದು, ಇದು ನನ್ನ ದೇಹವು. ಬಾಬಾ: ಹಾಗಾದರೆ ನೀನು ದೇಹವೋ ಅಥವಾ ದೇಹವೋ ನಿನ್ನದು? ಎರಡು ಹೇಗೆ ಸಾಧ್ಯವು? ಹೇಗೆಂದರೆ ಕಣ್ಣಿನಿಂದ ನೋಡುವವನು ಕಣ್ಣಿನಿಂದ ಭಿನ್ನನು, ಕಿವಿಯಿಂದ ಕೇಳುವವನು ಕಿವಿಗೆ ಭಿನ್ನನು. ಅದರಂತೆ ದೇಹದಿಂದ ವ್ಯವಹಾರ ಮಾಡುವನು ದೇಹಕ್ಕಿಂತ ಭಿನ್ನನಿರಬೇಕಲ್ಲವೇ? ದತ್ತು: ಹೌದು, ಭಿನ್ನವಾಗಿರಲೇಬೇಕು. ಬಾಬಾ: ಸುಮ್ಮ ಸುಮ್ಮನೆ ಹೌದೆನ್ನಬೇಡ, ಅನುಭವಕ್ಕೆ ಬಾರದಿದ್ದರೆ ತಲೆ ತೂಗಬೇಡ. ಶಾಸ್ತ್ರ ಪ್ರತೀತಿ ಹಾಗೂ ಸ್ವ ಅನುಭವ ಪ್ರತೀತಿ ಇದ್ದರೆ ಮಾತ್ರ ಹೌದೆನ್ನು. ಮನಸ್ಸಿನಿಂದ ವಿಚಾರ ಮಾಡುವವನು, ಬುದ್ಧಿಯಿಂದ ನಿಶ್ಚಯ ಮಾಡುವವನು ಮನ ಬುದ್ಧ್ಯಾದಿಗಳಿಂದ ಭಿನ್ನನಿರುವನಲ್ಲವೇ? ನೀನು ನಿದ್ರಿಸುವಾಗ ದೇಹವನ್ನು ಮರೆಯುವೆಯೋ ಅಥವಾ ಇಲ್ಲವೋ? ದತ್ತು: ಹೌದು, ಮರೆಯುತ್ತೇನೆ. ಬಾಬಾ: ಎಚ್ಚರವಾದ ಮೇಲೆ ಪುನಃ ನೆನೆಯುವೆಯೋ ಇಲ್ಲವೋ? ದತ್ತು: ಹೌದು, ನೆನೆಯುತ್ತೇನೆ. ಬಾಬಾ: ಹಾಗಾದರೆ ನಿನ್ನ ಸ್ಮರಣೆಗೂ ವಿಸ್ಮರಣೆಗೂ ವಿಷಯವಾಗುವ ದೇಹವು ನಿನಗಿಂತ ಭಿನ್ನವಾಗಿರಬೇಕಲ್ಲವೇ? ದತ್ತು: ಹೌದು, ನನಗಿಂತ ಭಿನ್ನವಾಗಿರಲೇಬೇಕು. ಬಾಬಾ: ಹಾಗಾದರೆ ದೇಹದ ಬ್ರಾಹ್ಮಣತ್ವ ಮೂಲಕ ನೀನು ಬ್ರಾಹ್ಮಣನಾಗಿರುವೆಯೋ? ದತ್ತು: ಇಲ್ಲ. ಬಾಬಾ: ಅದರಂತೆ ದೇಹದ ವೃದ್ಧತ್ವದ ಮೂಲಕ ನೀನು ವೃದ್ಧನಾಗಿರುವೆಯೋ? ದತ್ತು: ಇಲ್ಲ. ಬಾಬಾ: ಹಾಗಾದರೆ ದೇಹದ ಮರಣದಿಂದ ನೀನು ಸಾಯುವೆಯೋ? ದತ್ತ: ಇಲ್ಲ. ಬಾಬಾ: ದತ್ತೋಪಂತನೇ, ಈ ವಿಚಾರದಿಂದ ಯಾವಾಗಲೂ ಎಚ್ಚರನಾಗಿರು ಮತ್ತು ಅಮರನಾಗು. ಇಗೋ ನೋಡು, ಜನನ ಮರಣಗಳು ದೇಹದ ಧರ್ಮವು, ಹಸಿವು ನೀರಡಿಕೆಗಳು ಪ್ರಾಣದ ಧರ್ಮವು, ಸುಖ ದುಃಖಗಳು ಮನೋಧರ್ಮವು. ಆದರೆ ನಿನಗೆ ಯಾವ ಧರ್ಮಗಳೂ ಇಲ್ಲ. ಆದ್ದರಿಂದ ನೀನು ಯಾವಾಗಲೂ ಗುಣಧರ್ಮರಹಿತ ಆತ್ಮಸ್ವರೂಪದಲ್ಲಿಯೇ ಇರು. ದೇಹ ಅಹಂ ಭಾವದಿಂದಿರಬೇಡ. ಯಾವಾಗಲೂ ನಿನ್ನ ಸ್ವರೂಪದಲ್ಲಿ ಮನಸ್ಸನ್ನಿಡು. ಶಂಕ: ಸ್ವರೂಪವು ಸರ್ವ ಗುಣಧರ್ಮರಹಿತವಿದ್ದರೆ ಅಲ್ಲಿ ಮನವನ್ನಿಡುವುದು ಹೇಗೆ? ಸಮಾಧಾನ: ಮನವು ಲಕ್ಷಣದ್ವಾರ ಮಾತ್ರ ನಿಶ್ಚಯ ಮಾಡಬಲ್ಲದು. ಅದರಿಂದ ಆತ್ಮನ ಸತ್ ಚಿತ್ ಆನಂದ ಲಕ್ಷಣಗಳನ್ನು ಲಕ್ಷಿಸು. ನೀನು ಯಾವಾಗಲೂ ಇದ್ದವನು. ನಾನು ಇಲ್ಲವೆಂಬ ಅನುಭೂತಿಯು ಎಂದೂ ಇಲ್ಲ. ಜಾಗ್ರ ಸ್ವಪ್ನಾದಿಗಳಂತೂ ಎಲ್ಲದರ ಭಾವವನ್ನು ತಿಳಿಯುವಿ ಹಾಗೂ ಸುಷುಪ್ತಿಯಲ್ಲಿ ಎಲ್ಲದರ ಅಭಾವವನ್ನು ಅರಿಯುವಿ. ಆದ್ದರಿಂದ ನೀನೇ ಸಚ್ಚಿದಾನಂದ ಸ್ವರೂಪ ಬ್ರಹ್ಮನು. ಇಲ್ಲಿಗೆ 22ನೇ ಅಧ್ಯಾಯವು ಮುಗಿದುದು.